ಅಷ್ಟಮಃ ಪರಿಚ್ಛೇದಃ. ಪಂಚಾಕ್ಷರೀ ಜಪಪ್ರಸಂಗಃ. ಅಥ ಪಂಚಾಕ್ಷರೀ ಜಪಸ್ಥಲಂ. ಶ್ರೀರೇಣುಕ ಉವಾಚ. ಧೃತಶ್ರೀಭೂತಿರುದ್ರಾಕ್ಷಃ ಪ್ರಯತೋ ಲಿಂಗಧಾರಕಃ ಜಪೇತ್ ಪಂಚಾಕ್ಷರೀ ವಿದ್ಯಾಂ ಶಿವತತ್ವಪ್ರಬೋಧಿನೀ.
ಶ್ರೀ ಮಂಗಳಕರವೂ ಸಂಪ್ರದಾಯಕವೂ ಆದ ವಿಭೂತಿ ರುದ್ರಾಕ್ಷಗಳನ್ನು ಧರಿಸಿ ಪವಿತ್ರನಾದ ಇಷ್ಟಲಿಂಗಧಾರಿಯು ಶಿವತತ್ವವನ್ನು ಬೋಧಿಸುವ ಪಂಚಾಕ್ಷರಿ ವಿದ್ಯೆಯನ್ನು, ಮಂತ್ರವನ್ನು ಜಪಿಸಬೇಕು.
ಶಿವತತ್ವಾತ್ ಪರಂ ನಾಸ್ತಿ ಯಥಾ ತತ್ವಾಂತರಂ ಮಹತ್ ತಥಾ ಪಂಚಾಕ್ಷರೀ ಮಂತ್ರಾತ್ ನಾಸ್ತಿ ಮಂತ್ರಾಂತರಂ ಮಹತ್.
ಶಿವತತ್ವಕ್ಕಿಂತಲೂ ಶ್ರೇಷ್ಠವಾದ ಬೇರೊಂದು ಮಹತ್ತರವಾದ ಮಹಿಮಾನ್ವಿತವಾದ ತತ್ವವು ಹೇಗೆ ಇರುವುದಿಲ್ಲವೋ ಹಾಗೆಯೇ ಪಂಚಾಕ್ಷರಿ ಮಂತ್ರಕ್ಕಿಂತಲೂ ಮಹತ್ತರವಾದ ಬೇರೊಂದು ಮಂತ್ರವೂ ಇರುವುದಿಲ್ಲ.
ಜ್ಞಾತೇ ಪಂಚಾಕ್ಷರೀ ಮಂತ್ರೇ ಕಿಂ ವಾ ಮಂತ್ರಾಂತರೈಃ ಫಲಂ ಜ್ಞಾತೇ ಶಿವೇ ಜಗನ್ಮೂಲೆ ಕಿಂ ಫಲಂ ದೇವತಾಂತರೈಃ.
ಜಗತ್ತಿಗೆ ಮೂಲ ಕಾರಣನಾದ ಶಿವನನ್ನು ತಿಳಿದುಕೊಂಡ ಬಳಿಕ ಬೇರೆ ಬೇರೆ ದೇವರುಗಳನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಹೇಗೆ ಇರುವುದಿಲ್ಲವೋ ಹಾಗೆ ಪಂಚಾಕ್ಷರಿ ಮಂತ್ರವನ್ನು ತಿಳಿದುಕೊಂಡ ಬಳಿಕ ಮಂತ್ರಾಂತರಗಳನ್ನು, ಬೇರೆ ಬೇರೆ ಮಂತ್ರಗಳನ್ನು ತಿಳಿದುಕೊಳ್ಳುವುದರಿಂದ ಏನು ಫಲ?
ಸಪ್ತಕೋಟಿಷು ಮಂತ್ರೇಷು ಮಂತ್ರಪಂಚಾಕ್ಷರೋ ಮಹಾನ್ ಬ್ರಹ್ಮವಿಷ್ಣ್ವಾದಿದೇವೇಷು ಯಥಾ ಶಂಭುರ್ಮಹತ್ತರಃ.
ಬ್ರಹ್ಮ, ವಿಷ್ಣು ಮೊದಲಾದ ದೇವರುಗಳಲ್ಲಿ ಶಂಭುವು ಹೇಗೆ ಮಹತ್ತರವಾಗಿ ಸರ್ವೋತ್ತಮನಾಗಿರುವನೋ ಅದರಂತೆ ಸಪ್ತಕೋಟಿ ಮಂತ್ರಗಳಲ್ಲಿ ಪಂಚಾಕ್ಷರ ಮಂತ್ರವೇ ಸರ್ವೋತ್ತಮವಾಗಿದೆ.